ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆಯಲ್ಲಿರುವಂತಹ ಸುದ್ದಿ ಅಂದ್ರೆ ಉಚಿತ ಬಸ್ ಪ್ರಯಾಣ ಬಂದ್ ಮಾಡಿದಾರೆ ಅಂತೇಳಿ, ಈ ಒಂದು ಶಕ್ತಿ ಯೋಜನೆ ಬಂದ್ ಮಾಡಿದಾರೆ ಅಂತೇಳಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ಈ ಒಂದು ಸುದ್ದಿ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ನೀವೇ ನೋಡ್ಬೋದು, ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು ಈ ಒಂದು ನ್ಯೂಸ್ ಬರ್ತಾ ಇದೆ. ಕೆಲವರಿಗೆ ಅರ್ಥನೇ ಆಗ್ತಾ ಇಲ್ಲ, ಇದು ಬಂದ್ ಮಾಡಿದಾರ ಅಥವಾ ನಾಳೆಯಿಂದ ಏನಾದರೂ ಈ ಒಂದು ಉಚಿತ ಬಸ್ ಪ್ರಯಾಣ ಸ್ಟಾರ್ಟ್ ಇರೋಂಥದ್ದು ತುಂಬಾ ಜನ ಕೇಳ್ತಾ ಇದ್ದಾರೆ. ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯನವರು ಹೊಸ ನೋಟಿಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಕೊನೆಗೂ ಘೋಷಣೆ ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ಒಂದು ಮಾತನ್ನ ತಿಳಿಸ್ಕೊಡ್ತೇನೆ. ಈ ಒಂದು ಶಕ್ತಿ ಯೋಜನೆ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ನಿಲ್ಲಿಸೋದಿಲ್ಲ, ನಿಲ್ಲಿಸೋದಿಲ್ಲ, ನಿಲ್ಲಿಸೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಫಿಕ್ಸ್ ಮಾಡ್ಕೊಳ್ಳಿ. ಯಾಕೆ ನಿಲ್ಲಿಸ್ಬೇಕಂತ ಇದ್ದಾರೆ ಅಂದ್ರೆ, ಈ ಒಂದು KSRTC driver ಆಗ್ಬೋದು, BMTC driver ಆಗ್ಬೋದು, ಕಂಡಕ್ಟರ್ ಆಗ್ಬೋದು, ಡಿಪೋದವರು ಸಿಬ್ಬಂದಿಗಳಾಗ್ಬೋದು, ಅವರಿಗೆ ವೇತನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಈ ಒಂದು ಬಸ್ಸನ್ನ ಬಂದ್ ಮಾಡ್ತಿದ್ದಾರೆ ಹೊರತು ಈ ಒಂದು ಶಕ್ತಿ ಯೋಜನೆ ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಬಂದ್ ಮಾಡ್ತಾ ಇಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಈಗ ಹೊಸದಾಗಿ ಈ ಒಂದು ಜನವರಿ 1ನೇ ತಾರೀಕಿನಿಂದ ಏನು ಬಸ್ಸನ್ನು ಬಂದ್ ಮಾಡ್ತಾನೆ ಅಂತ ಹೇಳ್ತಾ ಇದಾರಲ್ಲ, ಈಗ ಸಿಎಂ ಸಿದ್ದರಾಮಯ್ಯವರು ನೋಟಿಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಈ ಒಂದು ಕೂಗು ಸರ್ಕಾರ ತನಕ ತಲುಪಿದೆ. ಯಾವುದೇ ಒಂದು ಏನಾದರೂ ಪಡಿಬೇಕಂದ್ರೆ ಹೋರಾಟ ಮಾಡಲೇಬೇಕು. ಅಲ್ಲಿ ತನಕ ಈ ಒಂದು ಸರ್ಕಾರಕ್ಕೆ ತಲುಪೋದಿಲ್ಲ, ತಲುಪೋದಿಲ್ಲ, ತಲುಪೋದೇ ಇಲ್ಲ. ಯಾಕಂದ್ರೆ ಏನಾದರೂ ಪಡಿಬೇಕಂದ್ರೆ, ಬರೀ ಒಂದು ರೊಟ್ಟಿ ಪಡಿಬೇಕಂದ್ರೆ, ಅನ್ನ ಪಡಿಬೇಕಂದ್ರೆ ಸರ್ಕಾರ ತನಕ ಪರ್ಮಿಷನ್ ತಗೋಬೇಕಾಗತ್ತೆ, ಅವರು ಒಪ್ಪಿಗೆ ಕೊಡಬೇಕು. ಅವ್ರ ಪಾಪ ಏನು ಮಾಡ್ತಿರ್ತಾರೆ ಏನು ಗೊತ್ತೇ ಆಗಲ್ಲ ಅವರಿಗೆ. ಸ್ಟ್ರೈಕ್ ಮಾಡಬೇಕು, ಇಲ್ಲಾಂದ್ರೆ ಎಲ್ಲ ಬಸ್ಗಳನ್ನು ಬಂದ್ ಮಾಡಬೇಕು, ಇಲ್ಲಾಂದ್ರೆ ರೋಡದಲ್ಲಿ ನಿಂತು ಸ್ಟ್ರೈಕ್ ಮಾಡಬೇಕಾಗತ್ತೆ. ಇಷ್ಟು ಮಾಡ್ರೆ ಸರ್ಕಾರಕ್ಕೆ ಕೂಗು ಕೇಳ್ಬಾರದು, ಇಲ್ಲಾಂದ್ರೆ ಕೇಳಿ ಬರೋದಲ್ಲ. ಅದನ್ನೇ ಮಾಡ್ತಾ ಇದ್ರು ಈ ಒಂದು KSRTC ಡ್ರೈವರ್ದವರು, ಅದೇ ರೀತಿಯಾಗಿ ಕಂಡಕ್ಟರ್ದವರು, ಡಿಪೋ ಸಿಬ್ಬಂದಿಗಳು ಇದೇ ಮಾಡ್ತಾ ಇದ್ರು. ಈಗ ಈ ಒಂದು ನೋಟಿಸ್ ಕೂಡ ಸರ್ಕಾರಕ್ಕೆ ತಲುಪಿದೆ. ಅವ್ರು ಕೊಟ್ಟಂತ ಪ್ರತಿಕ್ರಿಯೆ ಏನಂದ್ರೆ, 1ನೇ ತಾರೀಕಿನಿಂದ, ಜನವರಿ 1ನೇ ತಾರೀಕಿನಿಂದ ಭರ್ಜರಿ ಗುಡ್ ನ್ಯೂಸ್. ಯಾವುದೇ ಕಾರಣಕ್ಕೂ ಬಸ್ಗಳನ್ನ ರದ್ದು ಮಾಡುವಂತೆ ಕೊಟ್ಟಿಲ್ಲ, ರದ್ದು ಮಾಡೋದೇ ಇಲ್ಲ. ಅದು ಏನು ದಿನನಿತ್ಯ ಯಾವ ರೀತಿ ಸ್ಟಾರ್ಟ್ ಇರತ್ತೆ ಅದೇ ರೀತಿಯಾಗಿ ಪ್ರಾರಂಭ ಇರತ್ತೆ. ಉಚಿತವಾಗಿ ಪ್ರಯಾಣ ಮಾಡ್ಬೋದು. ಮಹಿಳಾ ಅಭ್ಯರ್ಥಿಗೆ ಭರ್ಜರ್ ಮೇರೆ ಭರ್ಜರು ಎಲ್ಲ ಕೊಡೋದೆಲ್ಲ ಮಹಿಳೆಯರಿಗೆ ಕೊಡ್ತಿದ್ದಾರೆ, ಪುರುಷರು ಎಲ್ಲಿ ಹೋಗ್ಬೇಕು? ಈ ಒಂದು ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ, ಈಗಾಗಲೇ ಹಿಂದಿನ ವೇತನ ಇದೆಯಲ್ಲ ಅದು ಕೂಡ ರಿಲೀಸ್ ಮಾಡ್ತಾನೆ ಅಂತ ಒಂದು ಫಿಕ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು KSRTC ಇದೆಯಲ್ಲ, ಅವರಿಗೆ ಆರೋಗ್ಯ ಯೋಜನೆ ಇದೆಯಲ್ಲ, ಈ ಒಂದು ನೌಕರ ವತಿಯಿಂದ 2024 ಡಿಸೆಂಬರ್ ತಿಂಗಳಿನಿಂದಲೇ ಪ್ರತಿ ತಿಂಗಳು 650 ರೂಪಾಯಿ ಕಡಿಮೆಗೊಳಿಸ್ಬೇಕಂತ ತಿಳಿಸಿಕೊಟ್ಟಿದ್ದಾರೆ. ಈಗಲೇ ಹೇಳಿದ್ದಾರೆ. ಈ ಒಂದು ಎಲ್ಲ ಒಂದು ಸರ್ಕಾರ ನೌಕರರಿಗೆ, ಅಂದ್ರೆ KSRTC ಇಲಾಖೆ ಎಲ್ಲ ಒಂದು ಸರ್ಕಾರ ನೌಕರರಿಗೆ ಇದೇ ಜನವರಿ 1ನೇ ತಾರೀಕಿನಿಂದ 650 ರೂಪಾಯಿ ಕಡಿತಗೊಳಿಸ್ಬೇಕಂತ ತಿಳಿಸಿಕೊಟ್ಟಿದ್ದಾರೆ. ಇದು ಮೊದಲನೇದಾಗಿ. ಎರಡನೇದಾಗಿ, ಈ ಒಂದು ಯೋಜನೆ ಯಾವಾಗಿನಿಂದ ಜಾರಿ ಮಾಡ್ತಾರೆ ಅಂದ್ರೆ 6/1/2025ರಿಂದ ಜಾರಿ ಮಾಡಲಿದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇದರ ಸಲುವಾಗಿ ಹೋರಾಡ್ತಾ ಇದ್ರು, ಈಗ ಅವರಿಗೆ ಸಕ್ಸಸ್ ಕೂಡ ಸಿಕ್ಕಿದೆ. ಇನ್ನೊಂದು ಮಾಹಿತಿ ಹೇಳ್ಬೇಕಂದ್ರೆ, ತುಂಬಾ ಜನ ಕಾಯ್ತಾ ಇರೋದು ಈ ಒಂದು ಬಸ್ ಬಂದ್ ಮಾಡಿದಾರ, ಬಂದ್ ಮಾಡಿದಾರ ಅಂತ. ಯಾವುದೇ ಕಾರಣಕ್ಕೂ ಬಸ್ಸನ್ನು ಬಂದ್ ಮಾಡಿಲ್ಲ. ದಯವಿಟ್ಟು ದಿನನಿತ್ಯ ಯಾವ ರೀತಿಯಾಗಿ ಬಸ್ ಮಾಡಿದ್ರೆ ಏನೋ ಸಮಸ್ಯೆ ಆಗುತ್ತೆ ಅಂತ ಅರ್ಥ ಆಗೋದಿಲ್ಲ. ಏನೇನಾಗುತ್ತೆ ಅಂದ್ರೆ, ಈಗ ವಿದ್ಯಾರ್ಥಿಗಳು ಪರೀಕ್ಷೆ ನಡೀತಾ ಇದ್ದಾವೆ, ಅದು ನಿಂತು ಬಿಡತ್ತೆ. ಪರೀಕ್ಷೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗೋದಿಲ್ಲ ವಿದ್ಯಾರ್ಥಿಗಳು. ತುಂಬಾ ಅಂದ್ರೆ ತುಂಬಾ ಕೆಟ್ಟ ಮಾಡಿದವ್ರ ಗೊತ್ತಾಗತ್ತೆ. ಯಾಕಂದರೆ ಪರೀಕ್ಷೆ ಪಾಪ ಅವ್ರು ಬರಿಬೇಕಲ್ಲ, ಮುಂಜಾನೆ 7 ಗಂಟೆ ಆಗ್ಬೋದು, 8 ಗಂಟೆ ಆಗ್ಬೋದು, 9, 9:30 ಈ ರೀತಿಯಾಗಿ ಪರೀಕ್ಷೆಗೆ ಹೋಗಬೇಕಾಗತ್ತೆ. ಹೋಗಲಿಲ್ಲ ಅಂದರೆ ಅಲ್ಲಿ ಹಾಜರಾತಿ ಇರೋದಿಲ್ಲ, ಪರೀಕ್ಷೆ ರದ್ದಾಗತ್ತೆ. ಇದು ತುಂಬ ಅಂದ್ರೆ ತುಂಬ ಡೇಂಜರು. ಎಲ್ಲ ಒಂದು ಬಸ್ಸುಗಳು ಪ್ರಾರಂಭ ಆಗತ್ತೆ, ಪ್ರಾರಂಭ ಇರತ್ತೆ. ಯಾವುದೇ ರೀತಿಯ ಟೆನ್ಷನ್ ತಗೋಬೇಡಿ. ದಿನನಿತ್ಯ ಯಾವ ರೀತಿ ಪ್ರಯಾಣ ಮಾಡ್ತಾರೆ ಅದೇ ರೀತಿಯಾಗಿ ಪ್ರಯಾಣ ಮಾಡಿ. ಅವ್ರು ಹೇಳಿದರು ಡಿಸೆಂಬರ್ 31ನೇ ತಾರೀಕು ತನಕ ಏನಾದರೂ ಸರ್ಕಾರದಿಂದ ಪ್ರತಿಕ್ರಿಯೆ ಬರಲಿಲ್ಲ ಅಂದರೆ 1ನೇ ತಾರೀಕಿನಿಂದ ಬಸ್ಸನ್ನು ಬಂದ್ ಮಾಡ್ತೀವಿ ಅಂತ ಹೇಳಿದರು. ಅದೇ ಒಂದು ಕಾರಣಕ್ಕಾಗಿ ಈಗ ಜನವರಿ 1ನೇ ತಾರೀಕಿನಿಂದ ಬಸ್ಸನ್ನು ಸ್ಟಾರ್ಟ್ ಇರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಸರ್ಕಾರದಿಂದ ನೋಟಿಸ್ ಕೂಡ ಬಂದಿದೆ. ನಿಮ್ಮ ಅನಿಸಿಕೆ comment ಬಾಕ್ಸ್ಲಿ comment ಮಾಡಿ. ಅವ್ರಿಗೆ ಏನೇನು ಸರ್ಕಾರದಿಂದ ಏನೇನು ಸೌಲಭ್ಯ ಸಿಗಬೇಕಲ್ಲ ಎಲ್ಲ ಕೂಡ ಕೊಟ್ಟಿದ್ದಾರೆ, ನೋಟಿಸ್ದಲ್ಲಿ ಕೊಟ್ಟಿದ್ದಾರೆ. ಇನ್ನು ಅವರೇ ಟೆನ್ಷನ್ ತಗೋಬೇಡಿ. ದಿನನಿತ್ಯವಾಗಿ ನಿಮ್ಮ ಒಂದು ಪ್ರಯಾಣ ಮಾಡಿ. ಕೆಲವು ಜನ ಹೇಳ್ತಿದ್ದಾರೆ ಬಸ್ ಬಂದಿದ್ದಾವೆ ಬಂದಿದ್ದಾವೆ ಅಂತೇಳಿ, ಅವ್ರ ಮಾತು ಕೇಳಕ್ಕೆ ಹೋಗಬೇಡಿ. ದಿನನಿತ್ಯ ಯಾವ ರೀತಿ ಸ್ಟಾರ್ಟ್ ಇರತ್ತೆ ಅದೇ ರೀತಿಯಾಗಿ ಪ್ರಾರಂಭ ಇದ್ದಾವೆ. ನಿಮ್ಮ ಅನಿಸಿಕೆ comment ಬಾಕ್ಸ್ಲಿ comment ಮಾಡಿ. ಇನ್ನೊಂದು, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಒಳ್ಳೇದಲ್ಲಿ. 2024ರಲ್ಲಿ ಏನೇನು ಮಾಡಿದ್ರೆ ಅದು ಬಿಡಿ, ಈಗ 2025ರಲ್ಲಿ ಏನು ಮಾಡ್ಬೇಕಂತ ಇದ್ರಲ್ಲ ಅದ್ರ ಕಡೆ ಗಮನ ಕೊಡಿ. ನಿಮ್ಮ ಒಂದು ಹಾದಿಗೆ ಸರಿಯಾಗಿ ನಡೆದ್ರೆ ಸಕ್ಸಸ್ ಅನ್ನು ಸಿಕ್ಕೇ ಸಿಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ.